ಬಹಳ ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕರುನಾಡಿನಲ್ಲಿ ಕೆಂಪೇಗೌಡ ಎಂಬ ಧೈರ್ಯಶಾಲಿ ನಾಯಕನಿದ್ದ. ಅವನು ಬೆಂಗಳೂರು ಪ್ರದೇಶದ ಪಾಲೆಗಾರನಾಗಿದ್ದನು. ಜನರ ಕಲ್ಯಾಣ, ನ್ಯಾಯ, ಧೈರ್ಯ ಇವೇ ಅವನ ಜೀವನದ ಧ್ಯೇಯವಾಗಿದ್ದವು. ಕೆಂಪೇಗೌಡನ ಕನಸು ಒಂದು ಸುಂದರ ನಗರವನ್ನು ಕಟ್ಟುವುದು, ಜನರು ಸುಖವಾಗಿ ಶಾಂತಿಯುತವಾಗಿ ಬಾಳುವಂತಹ ನಗರ. ಆ ಕಾಲದಲ್ಲಿ ದೊಡ್ಡ ದೊಡ್ಡ ಕೋಟೆಗಳಿದ್ದನೂ ಜನರಿಗಾಗಿ ಸುಗಮ ಜೀವನವಿರುವ ನಗರವಿರಲಿಲ್ಲ. ಅವನು ತನ್ನ ದೃಢಸಂಕಲ್ಪದಿಂದ ಬೆಂಗಳೂರು ನಗರವನ್ನು ರೂಪಿಸಿದನು. ಮಾರುಕಟ್ಟೆ, ಬಾವಿ, ದೇವಾಲಯ, ಸರೋವರ ಎಲ್ಲವನ್ನೂ ಸಮರ್ಪಕವಾಗಿ ಯೋಜನೆ ಮಾಡಿ ಕಟ್ಟಿಸಿದನು. ಅವನು ಜನರ ಸುರಕ್ಷತೆಗಾಗಿ ದೊಡ್ಡ ಕೋಟೆಯನ್ನು ನಿರ್ಮಿಸಿದನು. ಇಂದಿಗೂ ಅವನು ಕಟ್ಟಿಸಿದ ಕೆಂಪೇಗೌಡ ಕೋಟೆಯ ಅವಶೇಷಗಳು ನಮಗೆ ದೊರಕುತ್ತವೆ. ಅವನ ಧೈರ್ಯ, ಆಡಳಿತ ಹಾಗೂ ಪ್ರಜೆಗಳ ಮೇಲಿನ ಪ್ರೀತಿ ಕಾರಣದಿಂದ ಅವನು ಇತಿಹಾಸದಲ್ಲಿ ಅಜರಾಮರನಾದ. ಇಂದು ನಾವು ನೋಡುತ್ತಿರುವ ಬೆಂಗಳೂರು ನಗರದ ಅಡಿಪಾಯವನ್ನು ಹಾಕಿದವನಾಗಿದ್ದಾನೆ ಕೆಂಪೇಗೌಡ.